ಸರ್ ಹೇಳಿ, ಇವತ್ತು ಸಿ ಟಿ ರವಿ ಅವರು ಬಂಧನ ಆಗಿದೆ, ಉತ್ತರ ಕನ್ನಡ ಭಾಗ ಚರ್ಚೆಗಳಾಗಲಿಲ್ಲ, ಈ ಗಲಾಟೆಯನ್ನ ಹೆಂಗ್ ನೀವು?
ಇಲ್ಲ, ನಾವು ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಬೇಕನ್ನೋರು. ಆದರೆ ಇವತ್ತಿನ ಘಟನೆ ಭಾಳ ಗೌರವ ಕಡಿಮೆ ಮಾಡ್ತಕ್ಕಂಥದ್ದು. ಇವತ್ತು ಒಬ್ಬ ಮಹಿಳೆಯಾಗಿ ಶ್ರೀಮತಿ lakshmi hebbalkar ಅವರು ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡ್ತಕ್ಕಂಥವ್ರು, ಅವ್ರ ಬಗ್ಗೆ ಆ ಪದ ಬಳಸೋದೈತಲ್ಲ, ಅದು ಒಳ್ಳೆಯ ಸಂಸ್ಕೃತಿ ಅಲ್ಲ. ನಾನು ct ravi ಅವರು, ನಾನು ಯು ರಾಜ್ಯ ಯುವ ಜನತಾದಳ ಅಧ್ಯಕ್ಷ ಆದಾಗ ಅವರು ಬಿ ಜೆ ಪಿ ಯುವ ಜನತಾದಳ ಅಧ್ಯಕ್ಷ ಆಗಿದ್ದರು. ಅವಾಗ ಬಿ ಜೆ ಪಿ ಅಧ್ಯಕ್ಷ ಆಗಿದ್ದರು, ದಿನೇಶ್ ಗುಂಡೂರಾವ್ ಸಾಹೇಬ್ರೇ ಆಗಿದ್ದರು. ಬಟ್ ರಾಜಕಾರಣದಾಗ ಹೆಂಗೆ ತಪ್ಪು ಮಾತಾಡ್ತಾರೆ ಗೊತ್ತಿಲ್ಲ, ಆ ರೀತಿ ಮಾತಾಡ್ದಿದ್ದು ಅವ್ರು ಕ್ಷಮೆ ಯಾಚನೆ ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ.
ಸರ್ ರೂಲಿಂಗ್ ಕೊಟ್ಮೇಲೂ
ಹಾಂ,
ಹಲ್ಲೆಗೆ ಕಾರ್ಯಕರ್ತರು
ಯಾರು ನಮ್ಮ ಅಕ್ಕಂಗಿಯಾರು ನಾವು ಏನು ಅಂದ್ವಿ ಅಂತ ತಿಳ್ಕೊಳ್ಳಿ, ಅವಾಗ ಸಿಟ್ಟು ಬರೋದು ಸಹಜ, ಅದಕ್ಕಂತ ಆಗಬಾರ್ದು. ಆದರೆ ಮತ್ತು ಆ ಘಟನೆ ಆದಮೇಲೆ ಮತ್ತು ಅನಿವಾರ್ಯ ಸಿಟ್ಟು ಬರುತ್ತೆ.
ಅಲ್ಲ ಸರ್, ಈಗ ಸುವರ್ಣಸೌಧದಲ್ಲಿ ಶಾಸಕರಿಗೆ ರಕ್ಷಣೆ ಇಲ್ವಾ ಅನ್ನುವಂತ ಪ್ರಶ್ನೆ ಕೇಳ್ತಿದ್ದಾರೆ.
ಇದು ಪೊಲೀಸರ ವೈಫಲ್ಯ ಅನ್ಸುತ್ತೆ.
ಯಾರು ಹೇಳ್ತಾರೆ ರೀ? ಮತ್ತು ನಾವಿಲ್ಲನೇ ಶಾಸಕರು, ನಮ್ಮ ರಕ್ಷೆ ಇದ್ದೇನೆ, ನಾವೆಲ್ಲರೂ ರಕ್ಷೆ ಮೇಲೆ ಓಡಾಡ್ಬೇಕು. ನಮ್ಗೆ ಯಾರು ರಕ್ಷಣೆ ಬೇಡ, ನಮ್ಮ ಸ್ವಂತಕ್ಕೆ ಇರ್ತೇವೆ ನಾವು.
ಸರ್ ರೂಲಿಂಗ್ ಕೊಟ್ಮೇಲೂ ಈ ರೀತಿ ಮಾಡ್ತಾರೆ ಅನ್ನೋದು ಅವ್ರ ಆರೋಪ, ಬಿಜೆಪಿ ಅವರು.
ಯಾರ್ದು ಅವ್ರು ಹೇಳ್ತಾರೆ ಬಿಡಿ, ಅವರು ಬಿ ಜೆ ಪಿ ಹೇಳಿದ್ರೆ ಸುಳ್ಳು ಹೇಳಕ್ಕಿರೋದು, ಅವ್ರಿಗೆ ಕೇಳೋಕ್ಕಾಗತ್ತ ನಾವು? ಇಲ್ಲ, ನಾವು ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಬೇಕನ್ನೋರು. ಆದರೆ ಇವತ್ತಿನ ಘಟನೆ ಭಾಳ ಗೌರವ ಕಡಿಮೆ ಮಾಡ್ತಕ್ಕಂಥದ್ದು. ಇವತ್ತು ಒಬ್ಬ ಮಹಿಳೆಯಾಗಿ ಶ್ರೀಮತಿ lakshmi hebbalkar ಅವರು ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡ್ತಕ್ಕಂಥವ್ರು, ಅವ್ರ ಬಗ್ಗೆ ಆ ಪದ ಬಳಸೋದೈತಲ್ಲ, ಅದು ಒಳ್ಳೆಯ ಸಂಸ್ಕೃತಿ ಅಲ್ಲ. ನಾನು ct ravi ಅವರು, ನಾನು ಯು ರಾಜ್ಯ ಯುವ ಜನತಾದಳ ಅಧ್ಯಕ್ಷ ಆದಾಗ ಅವರು ಬಿ ಜೆ ಪಿ ಯುವ ಜನತಾದಳ ಅಧ್ಯಕ್ಷ ಆಗಿದ್ದರು. ಅವಾಗ ಬಿ ಜೆ ಪಿ ಅಧ್ಯಕ್ಷ ಆಗಿದ್ದರು, ದಿನೇಶ್ ಗುಂಡೂರಾವ್ ಸಾಹೇಬ್ರೇ ಆಗಿದ್ದರು. ಬಟ್ ರಾಜಕಾರಣದಾಗ ಹೆಂಗೆ ತಪ್ಪು ಮಾತಾಡ್ತಾರೆ ಗೊತ್ತಿಲ್ಲ, ಆ ರೀತಿ ಮಾತಾಡ್ದಿದ್ದು ಅವ್ರು ಕ್ಷಮೆ ಯಾಚನೆ ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ.
ಸರ್ ರೂಲಿಂಗ್ ಕೊಟ್ಮೇಲೂ
ಹಾಂ,
ಹಲ್ಲೆಗೆ ಕಾರ್ಯಕರ್ತರು
ಯಾರು ನಮ್ಮ ಅಕ್ಕಂಗಿಯಾರು ನಾವು ಏನು ಅಂದ್ವಿ ಅಂತ ತಿಳ್ಕೊಳ್ಳಿ, ಅವಾಗ ಸಿಟ್ಟು ಬರೋದು ಸಹಜ, ಅದಕ್ಕಂತ ಆಗಬಾರ್ದು. ಆದರೆ ಮತ್ತು ಆ ಘಟನೆ ಆದಮೇಲೆ ಮತ್ತು ಅನಿವಾರ್ಯ ಸಿಟ್ಟು ಬರುತ್ತೆ.
ಅಲ್ಲ ಸರ್, ಈಗ ಸುವರ್ಣಸೌಧದಲ್ಲಿ ಶಾಸಕರಿಗೆ ರಕ್ಷಣೆ ಇಲ್ವಾ ಅನ್ನುವಂತ ಪ್ರಶ್ನೆ ಕೇಳ್ತಿದ್ದಾರೆ.
ಇದು ಪೊಲೀಸರ ವೈಫಲ್ಯ ಅನ್ಸುತ್ತೆ.
ಯಾರು ಹೇಳ್ತಾರೆ ರೀ? ಮತ್ತು ನಾವಿಲ್ಲನೇ ಶಾಸಕರು, ನಮ್ಮ ರಕ್ಷೆ ಇದ್ದೇನೆ, ನಾವೆಲ್ಲರೂ ರಕ್ಷೆ ಮೇಲೆ ಓಡಾಡ್ಬೇಕು. ನಮ್ಗೆ ಯಾರು ರಕ್ಷಣೆ ಬೇಡ, ನಮ್ಮ ಸ್ವಂತಕ್ಕೆ ಇರ್ತೇವೆ ನಾವು.
ಸರ್ ರೂಲಿಂಗ್ ಕೊಟ್ಮೇಲೂ ಈ ರೀತಿ ಮಾಡ್ತಾರೆ ಅನ್ನೋದು ಅವ್ರ ಆರೋಪ, ಬಿಜೆಪಿ ಅವರು.
ಯಾರ್ದು ಅವ್ರು ಹೇಳ್ತಾರೆ ಬಿಡಿ, ಅವರು ಬಿ ಜೆ ಪಿ ಹೇಳಿದ್ರೆ ಸುಳ್ಳು ಹೇಳಕ್ಕಿರೋದು, ಅವ್ರಿಗೆ ಕೇಳೋಕ್ಕಾಗತ್ತ ನಾವು? ಇಲ್ಲ, ನಾವು ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಬೇಕನ್ನೋರು. ಆದರೆ ಇವತ್ತಿನ ಘಟನೆ ಭಾಳ ಗೌರವ ಕಡಿಮೆ ಮಾಡ್ತಕ್ಕಂಥದ್ದು. ಇವತ್ತು ಒಬ್ಬ ಮಹಿಳೆಯಾಗಿ ಶ್ರೀಮತಿ lakshmi hebbalkar ಅವರು ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡ್ತಕ್ಕಂಥವ್ರು, ಅವ್ರ ಬಗ್ಗೆ ಆ ಪದ ಬಳಸೋದೈತಲ್ಲ, ಅದು ಒಳ್ಳೆಯ ಸಂಸ್ಕೃತಿ ಅಲ್ಲ. ನಾನು ct ravi ಅವರು, ನಾನು ಯು ರಾಜ್ಯ ಯುವ ಜನತಾದಳ ಅಧ್ಯಕ್ಷ ಆದಾಗ ಅವರು ಬಿ ಜೆ ಪಿ ಯುವ ಜನತಾದಳ ಅಧ್ಯಕ್ಷ ಆಗಿದ್ದರು. ಅವಾಗ ಬಿ ಜೆ ಪಿ ಅಧ್ಯಕ್ಷ ಆಗಿದ್ದರು, ದಿನೇಶ್ ಗುಂಡೂರಾವ್ ಸಾಹೇಬ್ರೇ ಆಗಿದ್ದರು. ಬಟ್ ರಾಜಕಾರಣದಾಗ ಹೆಂಗೆ ತಪ್ಪು ಮಾತಾಡ್ತಾರೆ ಗೊತ್ತಿಲ್ಲ, ಆ ರೀತಿ ಮಾತಾಡ್ದಿದ್ದು ಅವ್ರು ಕ್ಷಮೆ ಯಾಚನೆ ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ.
ಸರ್ ರೂಲಿಂಗ್ ಕೊಟ್ಮೇಲೂ.
ಆ?
ಹಲ್ಲೆಗೆ ಕಾರ್ಯಕರ್ತರು.
ಯಾರು ನಮ್ಮ ಅಕ್ಕಂಗಿಯರು ನಾವು ಏನಾರ ಅಂದ್ವಿ ಅಂತ ತಿಳ್ಕೊಳ್ಳಿ, ಅವಾಗ ಸಿಟ್ಟು ಬರೋದು ಸಹಜ, ಅದಕ್ಕಂತ ಆಗಬಾರ್ದು. ಆದರೆ ಮತ್ತು ಆ ಘಟನೆ ಆದಮೇಲೆ ಮತ್ತು ಅನಿವಾರ್ಯ ಸಿಟ್ಟು ಬರುತ್ತೆ.
ಅಲ್ಲ ಸರ್, ಈಗ ಸುವರ್ಣಸೌಧದಲ್ಲಿ ಶಾಸಕರಿಗೆ ರಕ್ಷಣೆ ಇಲ್ವಾ ಅನ್ನುವಂತ ಪ್ರಶ್ನೆ ಕೇಳ್ತಿದ್ದಾರೆ.
ಇದು ಪೊಲೀಸರ ವೈಫಲ್ಯ ಅನ್ಸುತ್ತ?
ಯಾರು ಹೇಳ್ತಾರ್ರಿ? ಮತ್ತು ನಾವಿಲ್ಲನೇ ಶಾಸಕರು, ನಮ್ಮ ರಕ್ಷಣೆ ಇದ್ದೇನೆ, ನಾವೆಲ್ಲರೂ ರಕ್ಷಣೆ ಮೇಲೆ ಓಡಾಡ್ಬೇಕು. ನಮ್ಗೆ ಯಾರು ರಕ್ಷಣೆ ಬೇಡ, ನಮ್ಮ ಸ್ವಂತಕ್ಕೆ ಇರ್ತೇವೆ ನಾವು.
ಸರ್, ರೂಲಿಂಗ್ ಕೊಟ್ಮೇಲೂ ಈ ರೀತಿ ಮಾಡ್ತಾರೆ ಅನ್ನೋದು ಅವ್ರ ಆರೋಪ, ಬಿಜೆಪಿ ಅವರು.
ಯಾರ್ದು ಅವ್ರು ಹೇಳ್ತಾರೆ ಬಿಡಿ, ಅವರು ಬಿ ಜೆ ಪಿ ಹೇಳಿದ್ರೆ ಸುಳ್ಳು ಹೇಳಕ್ಕಿರೋದು, ಅವ್ರಿಗೆ ಕೇಳೋಕ್ಕಾಗತ್ತ ನಾವು?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.